Hello, welcome back to my YouTube channel Wife of AK. ನೋಡ್ರಿ, ನಾ ಡೈರೆಕ್ಟ್ ರೆಡಿ ಆಗಿಬಿಟ್ಟನ ಸಿಗಾಕ್ತೀನಿ. ನಾವೆಲ್ಲಪ್ಪ ಹೊಂಟೇವಿ ಇವತ್ತಂತಂದ್ರೆ, ನನ್ನ ಆರಾಧ್ಯ ದೈವ, ನನ್ನ ಸರ್ವಸ್ವ ಅಂತಲೇ ಹೇಳ್ಬೋದು. ಸೊ ಆ ದೇವ್ರಿಗೆ ಹೊಂಟೇವಿ. ಯಾವ ಊರಂತ ಹೇಳ್ತೇನೆ ನೆಕ್ಸ್ಟ್ ಹೋಗ್ತಾ ಹೋಗ್ತಾ. ಇದು ಯಾಕಪ್ಪ ಹೊಂಟೇನಿ ಈಗ ಅಂತ, ಈಗ ಸಡನ್ಲಿ ಅಂತಂದ್ರೆ, ನಮ್ಮ ಆರ್ಯನ್ ಬರ್ತಡೇಗೆ ಪ್ರತಿ ವರ್ಷ ಹೋಗ್ತೇವ್ರಿ ನಾವು. ಫಸ್ಟ್ ವರ್ಷನೂ ಅವತ್ತೇ ಹೋಗಿದ್ದೆ, ಸೆಕೆಂಡ್ ವರ್ಷನೂ ಅವತ್ತೇ ಹೋಗಿದ್ದೆ. ಬಟ್ ಈ ವರ್ಷ ಹಂಗಾಗಿಲ್ಲ. ಯಾಕಂದ್ರೆ ಆ ದಿನ ಕೆಲಸ ಇರೋ ಕಾರಣಕ್ಕೆ, ಹಿಂದಿನ ದಿನನೂ ಕೆಲಸ ಇರೋ ಕಾರಣಕ್ಕೆ. ಸೊ ಅದು ವಾರ ಅಂದ್ರೆ ಈಗ ಒಂದೇ ವಾರದಲ್ಲಿ ಸೋಮವಾರ ಬರುತ್ತಲ್ಲ, ಸೊ ಅವತ್ತು ಹೊಂಟೇನಿ ನಾನು. ಸೊ ನನ್ನ ಔಟ್ಫಿಟ್ ಹಿಂಗೈತೆ ನೋಡ್ರಿ. ಯಾವ ಊರಂತ ನಿಮ್ಗೆ ಗೊತ್ತಾಗಿರ್ಬೋದು ಆಲ್ರೆಡಿ, ಅಂಕಲಿಗೆ ಅಂತ ಹೇಳಿ. ಸೊ ಅಡವಿ ಸಿದ್ದೇಶ್ವರ ಮಠ ರೀ ಇದು. ಈ ದೇವ್ರಿಗೆ ನಾ ಎಷ್ಟು ನಂಬ್ತೀನಲ್ಲ, ಹೇಳ್ಕೊಳಕ್ಕೂ ಆಗಂಗಿಲ್ಲ, ಅಷ್ಟು ನಂಬ್ತೀನಿ. ಯಾಕಂದ್ರೆ ಆ ದೇವ್ರಿಗೆ ನಾ ಪ್ರತಿಯೊಂದು ಬೇಡ್ಕೊಂಡಿದ್ದು ಖರೆ ಆಗಿದ್ದು ಸತ್ಯ. ಆಮೇಲೆ ನನ್ನ ಕೈ ಯಾವತ್ತೂ ಯಾವತ್ತೂ ಈ ದೇವ್ರು ಬಿಟ್ಟೇ ಇಲ್ಲ ರೀ. ಅದಕ್ಕೋಸ್ಕರ ನಾ ಇಷ್ಟು ನಂಬೋದು. ಇದು ಈ ನೆಕ್ಸ್ಟ್ ಡೇ ವ್ಲಾಗ್ ಐತ್ರಿ. ಸೊ ಅಮಾವಾಸ್ಯೆ ಇತ್ತು ಮಂಗಳವಾರದ್ದು. ನಮ್ಮ ಗಾಡಿ ಪೂಜೆ ಎಲ್ಲ ಕ್ಲೀನಿಂಗ್ ಆಗಲಿ ಪೂಜೆ ಆಗಲಿ ನಡೆದೈತ್ರಿ. ಮತ್ತು ಇದು ನೋಡ್ರಿ, ನಮ್ಮ ಮಂಜು ಅವ್ರು ಬಂದಾರು. ಸೊ ಇವ ನನ್ನ ಫೇವ್ರೇಟ್ ಬ್ರದರ್ ಅಂತಲೇ ಹೇಳ್ಬೋದು. ಸೊ ಅವ ನನಗೆ ಭಾಳ ಅಂದ್ರೆ ಭಾಳ ಫೇವ್ರೇಟ್ ರೀ. ಇಷ್ಟು ಇನ್ನೋಸೆಂಟ್ ಅದಾನಲ್ಲ. ಸೊ ಅವಂಗೂ ವ್ಲಾಗ್ ಒಳಗೆ ಈ ವ್ಲಾಗಲ್ಲ. ಸೊ ನೆಕ್ಸ್ಟ್ ಯಾವ್ದಾರೇ ದಿನ ಫ್ರೀ ಇದ್ದಾಗ ವ್ಲಾಗ್ ಒಳಗೆ ಮಾತಾಡಕ್ಕೆ ಹಚ್ಚುತ್ತೇನೆ. ಸೊ ಅವಂಗೂ ತಿಳ್ಕೊಳ್ಳೋರಂತ ನೀವು. ಅವ ಪೂಜೆ ಮಾಡಾಕ್ತಾನ್ರಿ ಗಾಡಿದೆಲ್ಲ. ಸೊ ನಮಗೆ ಸ್ವಲ್ಪ ಕೆಲಸ ಆಯಿತು, ಮನೆ ಸ್ವಲ್ಪ ಕ್ಲೀನಿಂಗ್ ಮಾಡೋದಿತ್ತು ಅಂತ ಹೇಳಿ. ಸೊ ಅವ ಫ್ರೀ ಇದ್ದ, ಬಂದಿದ್ದ ಮನೆ ಹತ್ರ ಅನ್ಕೊಂಡು ಅವ ಎಲ್ಲ ಪೂಜೆ ಮಾಡ್ಕೊಳಕ್ತಾನು. ಸೊ ಅವಂಗೂ ಮಾತಾಡಕ್ಕೆ ಹಚ್ಚುತ್ತೇನೆ. ಮತ್ತು ಇನ್ನೊಂದು ಏನಪ್ಪ ಅಂತಂದ್ರೆ, ನಮ್ಮ ಆರ್ಯನ್ ಬರ್ತಡೇ ಬಂತ್ರಿ ಇವಾಗ. ಸೊ ಕ್ಲೀನಿಂಗ್ ಮಾಡೋದು ಐತಿ, ಆಲ್ರೆಡಿ ಸ್ವಲ್ಪ ಕ್ಲೀನಿಂಗ್ ಆಗೈತಿ, ಮನೆ ಇನ್ನು ಕ್ಲೀನಿಂಗ್ ಮಾಡಬೇಕು. ಮತ್ತು ನಾವು ರೆಡಿ ಆಗಿಬಿಟ್ಟು ಹೊಂಟೇವ್ರಿ. ನೋಡ್ರಿ, ಇದು ನನ್ನ ಔಟ್ಫಿಟ್, ಭಾಳ ದಿನದ ನಂತರ ವೇರ್ ಮಾಡಿದ್ದೀನಿ. ಸೊ ನೋಡ್ರಿ, ಇದು ನಮ್ಮ ಹಸ್ಬೆಂಡ್ ಅವರು ವಿಡಿಯೋ ಮಾಡುವಾಗ ಒಟ್ಟು ಮುಖನ ತೋರ್ಸಂಗಿಲ್ಲ ಅಂತಂತಾರೆ.
ಹೋಗಿ ಬಂದು ರೀ ದೇವಸ್ಥಾನಕ್ಕೆ. ಈಗ ಪೂಜೆ ಆಯಿತು, ಎಲ್ಲ ಆಯಿತು, ಮತ್ತು ದೇವಸ್ಥಾನಕ್ಕೂ ಹೋಗಿ ಬಂದಿದ್ದಾಯಿತು. ಈಗ ಇವತ್ತು ಮಂಗಳವಾರ ರೀ, ಅಮಾವಾಸ್ಯೆ. ಈಗ ಬುಧವಾರ, ಫ್ರೈಡೇ ನಮ್ಮ ಆರ್ಯನ್ ಬರ್ತಡೇ. ಮತ್ತು ಅದಕ್ಕೋಸ್ಕರ ಈಗ ಕ್ಲೀನಿಂಗ್ ಸ್ಟಾರ್ಟ್ ಮಾಡ್ಬೇಕ್ರಿ ಇವತ್ತಿಂದ ಕ್ಲೀನಿಂಗ್ನ ಮನೆಯೆಲ್ಲ. ಸೊ ಅಲ್ಲಿ ಒಂದು ಪ್ಲೇಸ್ ನೋಡಿದ್ದು ರೀ, ಬರ್ತಡೇ ಮಾಡ್ಬೇಕಂತ ಹೇಳಿ ಎಲ್ಲ ಹೇಳ್ಕೊಂಡಿದ್ದು. ಬಟ್ ಅದು ಕ್ಯಾನ್ಸಲ್ ಆಯಿತು. Because ಅಲ್ಲಿ ಟೈಮ್ ಅಂದರೆ ಟೈಮ್ 1 ಅವರ್ ಅಷ್ಟೇ. ಅದಕ್ಕೋಸ್ಕರ ಇಲ್ಲಿ ಮನೆಯಲ್ಲೇ ಮಾಡ್ಬೇಕಂತ ಡಿಸೈಡ್ ಆಗೈತಿ. ಅದಕ್ಕೋಸ್ಕರ ಮನೆ ಮೇಲ್ಗಡೆ ಮನೆಯಲ್ಲೇ ಮಾಡ್ಬೇಕ್ರಿ. ಅದಕ್ಕೋಸ್ಕರ ಕ್ಲೀನಿಂಗ್ ಸ್ಟಾರ್ಟ್ ಮಾಡ್ಬೇಕು ಇವತ್ತಿಂದ. Because 2 days ಅಷ್ಟೇ ಉಳಿದೈತಿ. ಮತ್ತು ಇನ್ನೊಂದು ಏನಪ್ಪ ಸರ್ಪ್ರೈಸ್ ಅಂತಂದ್ರೆ, 20ನೇ ತಾರೀಕು ಇರೋದ್ರಿ ಬರ್ತಡೇ. 19ನೇ ತಾರೀಕು ಒಂದು ಸೆಲೆಬ್ರೇಷನ್ ಆಗತ್ತೆ ರೀ. ಯಾಕಂದ್ರೆ ಅದೇ ನಾವು ಅಂದ್ಕೊಂಡಿದ್ದ ನನ್ನ ಡ್ರೀಮ್ ಅದು. ನಾನು ನಿಮ್ಗೆ ಇವಾಗ ಹೇಳಂಗಿಲ್ಲ, ಅದು ಡೈರೆಕ್ಟ್ ಆ ವ್ಲಾಗ್ ಒಳಗೆ ಹಾಕಿಬಿಡ್ತೀನಿ. ಸೊ 2 ದಿನ ಸೆಲೆಬ್ರೇಷನ್ ಮಾಡಬೇಕು, ಗುರುವಾರ ಶುಕ್ರವಾರ ಅಂಥೇಳಿ. ಅದಕ್ಕೋಸ್ಕರ ನಮ್ಮ ಮಮ್ಮಿಯವರು ಬರೋರು ಅದಾರ ರೀ. ಹಿಂಗಾಗಿ ಇವಾಗ ಇವತ್ತಿನ ಕ್ಲೀನಿಂಗ್ ಸ್ಟಾರ್ಟ್ ಆಯ್ತಂದ್ರೆ ನಾಳೆ ಸ್ವಲ್ಪ
ಕ್ಲೀನಿಂಗ್ ಮಾಡೋದು ಮತ್ತು ಕ್ಲೀನ್ ಮಾಡಿದ ನಂತರ ಅದು ವ್ಲಾಗ್ನ ಇದ್ರೊಳಗೆ, ಅದು ವಿಡಿಯೋನ ಇದ್ರೊಳಗೆ ಆ್ಯಡ್ ಮಾಡಂಗಿಲ್ಲ ರೀ. ಸಪ್ರೇಟ್ ಬೇರೆನ ನೆಕ್ಸ್ಟ್ ವ್ಲಾಗ್ ಬಿಡ್ತೀನಲ್ಲ, ಅದ್ರೊಳಗೆ ಆ್ಯಡ್ ಮಾಡ್ತೀನಿ. Because ನನ್ನ ಸ್ಟೋರೇಜ್ ಫುಲ್ ಆಗೈತಿ, ಅದಕ್ಕೋಸ್ಕರ ನಾ ಭಾಳ ಲಾಂಗ್ ಮಾಡೋಕ್ಕಾಗಂಗಿಲ್ಲ ವ್ಲಾಗ್ನ ಸದ್ಯದ ಪರಿಸ್ಥಿತಿ ಒಳಗೆ. ಸೊ ಅದಕ್ಕೋಸ್ಕರ ಈ ವ್ಲಾಗ್ನ ಇಲ್ಲೇ ಎಂಡ್ ಮಾಡಾಕ್ತೀನಿ. I hope ನಿಮ್ಗೆಲ್ಲರಿಗೂ ಇಷ್ಟ ಆಗೈತಿ ಅಂತ ಅನ್ಕೋತೀನಿ. ಇಷ್ಟ ಆಗೈತೆ ಅಂದ್ರೆ ಲೈಕ್, ಶೇರ್, ಕಮೆಂಟ್ ಮಾಡಿರಿ. ಹಂಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊರಿ. Thank you for watching. Sorry, ಏನಾದರೂ ಮಿಸ್ಟೇಕ್ ಆಯ್ತಂದ್ರೆ. Love you all, bye bye.